ಮಾಜಿ ಮುಡಾ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ನ ಹಿರಿಯ ಮುಖಂಡರಾದ ಅಸದುಲ್ಲಾ ಖಾನ್ ಅವರ ನಿವಾಸಕ್ಕೆ ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯಸ್ವಾಮಿ ಹಾಗೂ ಶಾಸಕ ರವಿಕುಮಾರ್ ಗೌಡ ಗಣಿಗ ಭೇಟಿ ನೀಡಿ ಲೋಕಸಭಾ ಚುನಾವಣೆಯ ಕುರಿತು ಚರ್ಚೆ ನಡೆಸಿದರು. ಮಂಡ್ಯ ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಅಭ್ಯರ್ಥಿ ಸ್ಟಾರ್ ಚಂದ್ರು ಗೆಲುವಿನ ಬೆಳವಣಿಗೆ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಮಾಡುವ ಕಾರ್ಯಕ್ರಮದ ಬಗ್ಗೆ ಚರ್ಚೆ ನಡೆಸಿದರು.
ಸಾಹೇಬ್ರೆ,
ಮಾಜಿ ಮೂಡಾ ಅಧ್ಯಕ್ಷ ಹಾಗೂ ಕಾಂಗ್ರೆಸ್ ಹಿರಿಯ ಮುಖಂಡರಾದ ಅಸದುಲ್ಲಾ ಖಾನ್ ಮಾತನಾಡಿ, ಸುಮಾರು ಕಾರ್ಯಕರ್ತರು ಪಕ್ಷಕ್ಕೆ ಸೇರ್ಪಡೆಯಾಗಬೇಕು ಅಂತ ನಮಗೆ ಮಾಹಿತಿ ದೊರೆತಿದ್ದು, ಇಂದು ಸಚಿವರು ಮತ್ತು ಶಾಸಕರ ಬಳಿ ಚರ್ಚಿಸಿದ್ದೇವೆ. ಪಕ್ಷಾಂತರ ಮಾಡುವವರನ್ನ ಗಮನಿಸಿ ತೀರ್ಮಾನ ತೆಗೆದುಕೊಳ್ತೇವೆ. ಕೆಲವೇ ದಿನಗಳಲ್ಲಿ ಸುಮಾರು 150ಕ್ಕೂ ಹೆಚ್ಚು ನಗರಸಭಾ ಸದಸ್ಯರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಹಲವಾರು ಮುಖಂಡರುಗಳನ್ನು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಳ್ಳುವ ನಿರೀಕ್ಷೆ ಇದೆ ಎಂದರು.
ಸುಮಾರು ಕಾರ್ಯಕರ್ತರು, ನೂರಾರು ಕಾರ್ಯಕರ್ತರು ಸೇರ್ಪಡೆ ಆಗಬೇಕು ಅಂತ ನಮಗೆ ಒತ್ತಾಯ ಇತ್ತು. ಅದ್ರ ಬಗ್ಗೆ ಒಂದು ಮೀಟಿಂಗು ಏನು ಅಂತಂದರೆ, ಈ ಪಕ್ಷಕ್ಕೆ ಹೊಸಬ್ರನ್ನ ತಗೋಬೇಕಂತಂದರೆ ನಾವು ಫಸ್ಟು ಒಂದು ಪಟ್ಟಿ ಮಾಡಿಕೊಂಡು ಕುಲಂಕುಷವಾಗಿ ಮಾತಾಡಿ, ಇವ್ರು ನಮ್ಮ ಪಕ್ಷಕ್ಕೆ ಬಂದರೆ ಒಳ್ಳೇದೈತದ ಏನು, ಇವತ್ತು JDSಲ್ಲಿ ಇರ್ತಾರೆ, ನಾಳೆ ಯಾವುದೋ ಪಕ್ಷದಲ್ಲಿರ್ತಾರೆ, ಇವತ್ತು ಬಂದ್ಬಿಡ್ತಾರೆ, ಏನೋ ಇದು ಮಾಡ್ಕೋತಾರೆ, ಆಮೇಲೆ ತಿರ್ಗಾ ಕಡ್ದು ಹೋದರೆ ಅದಕ್ಕೆ ಪ್ರಯೋಜನ ಆಗೋದಿಲ್ಲ. ನಮ್ಮ ಹಳಬ್ರು ಇದ್ದಾರಲ್ಲ, ನಮ್ಮಿಂದ ಬೇಜಾರಾಯ್ತಾರೆ, ನಮ್ಮ ಪಕ್ಷದಿಂದ ಬೇಜಾರಾಯ್ತಾರೆ. ಅದಕ್ಕೋಸ್ಕರ ಮಂತ್ರಿಗಳಿಗೆ ಖುದ್ದಾಗೆ ಮತ್ತು ಶಾಸಕರಿಗೆ ಮಂತ್ರಿಗಳಿಗೆ ಖುದ್ದಾಗಿ ಇದು ಮಾಡಿ ಅದನ್ನು ಮೊಕ್ತ ಮಾತಾಡಿ ಒಂದು ನಿರ್ಧಾರ ಏನು ಮಾಡಬೇಕು ಅಂತ ಒಂದು ಸಲಹೆ ಸೂಚನೆ ಮಾಡಿದ್ದೀವಿ. ಅದರಿಂದ ಈಗ ಏನಾಗಿದೆ, ಕೆಲವು ಕ್ವಾಲಿಟಿ ಲೀಡರ್ಸು ಇದ್ದಾರೆ ಅದರಲ್ಲಿ, ಭಾರಿ ಒಳ್ಳೆಯ ಒಂದು ಅವ್ರಿಗೆ ಅದ್ರ ಹಿನ್ನೆಲೆಯೂ ಇದೆ. ಸುಮ್ಮನೆ ಯಾರೋ ಬಂದರು ಸೇರಿಸ್ಕೊಂಡ್ರು, ತಿರ್ಗಿ ಅಲ್ಲಿಗೆ ಎದ್ಬಿಟ್ರು, ಬೆಳಿಗ್ಗೆ ಸೇರಿದ್ರು, ಸಾಯಂಕಾಲ ಎದ್ಬಿಟ್ರು, ಅದು ಬೇಡ ಅಂತ ಅಂದ್ಬಿಟ್ಟು ಎಲ್ಲ ಒಂದರಿಂದ ಎರಡು ಸಾರಿ ಅದನ್ನು ಒಂದು ಡಿಸ್ಕಷನ್ ಮಾಡಿ ಒಂದು ಹಂತಕ್ಕೆ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಇವತ್ತು ಒಂದು ಫೈನಲ್ಲು ಅದಕ್ಕೆ ಒಂದು ಟಚ್ ಕೊಡೋಕ್ಕೋಸ್ಕರ ಮಂತ್ರಿಗಳು ಪರ್ಮಿಷನ್ನು ಮತ್ತು ಶಾಸಕರಿಗೆಲ್ಲ ಸೇರಿ ಎಲ್ಲ ಮೊಕ್ತ ಮಾತಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೀವಿ. ಈಗ ಯಾರ್ಯಾರು ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ಸಾರಿ ಅವ್ರಿಗೆ ಟೈಮ್ ಕೊಟ್ಟು ಎಲ್ಲ ಸೇರ್ಪಡೆ ಮಾಡೋಕ್ಕೆ ಒಂದು ಇದೈತದೆ, ಒಂದು ಅವಕಾಶ ಆಯ್ತದೆ.
ಈ ಸಂದರ್ಭದಲ್ಲಿ ಹಲವರು ಉಪಸ್ಥಿತರಿದ್ದರು.